ಓಂ ಗಣೀ ಆದಿತ್ಯಾಯ ಸೂರ್ಯಾಯ ಓಂ ಓಂ ರಾಂ ಹ್ರೀಂ ರೌಂ ಸಹ ಸೂರ್ಯಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ನಮಸ್ಕಾರಗಳು. ಬಂಧುಗಳೇ, ವಾರದ ಭವಿಷ್ಯವನ್ನು ನೋಡ್ತಕ್ಕಂಥ ಸಮಯ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತು ಒಂದು ಎರಡು ಇಪ್ಪತ್ನಾಲ್ಕರವರೆಗಿನ ದ್ವಾದಶ ರಾಶಿಗಳ ಭವಿಷ್ಯವನ್ನ ನೋಡ್ತಕ್ಕಂಥದ್ದು. ಇಲ್ಲಿ ವಿಶೇಷತೆ, ನಾವು ಮಕರ ಸಂಕ್ರಾಂತಿ ಹಬ್ಬ ಉತ್ತರಾಯಣ ಪುಣ್ಯಕಾಲದ ಹಬ್ಬ ಅಂತ ನೋಡಿದ್ವಿ. ಖಂಡಿತ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಮುಂದೆ ಬರ್ತಕ್ಕಂಥದ್ದು ದೇವತೆಗಳ ಕಾಲ. ಈ ದೇವತೆಗಳ ಕಾಲದಲ್ಲಿ ನಾವು ಯಾವುದೇ ಪುಣ್ಯದ ಕೆಲಸಗಳನ್ನು ಮಾಡಿದ್ರು ಕೂಡ ಅದು ಉತ್ಪತ್ತಿ ಅಂತ ಕರೆದ್ವಿ. ಅದು ಅಭಿವೃದ್ಧಿಗೆ ಬಹಳ ಪ್ರಾಶಸ್ತವಾಗಿರ್ತಕ್ಕಂಥದ್ದು ಕೂಡ. ಈ ಮಕರ ಸಂಕ್ರಾಂತಿ ವರ್ಷದ ಮೊದಲ ಹಬ್ಬ. ಧನುರ್ರಾಶಿಯಿಂದ ಸೂರ್ಯ ಮಕರ ರಾಶಿಗೆ ಪ್ರವೇಶದ ಕಾಲ. ಇನ್ನು ಬಿಸಿಲು ಜಾಸ್ತಿ ಆಗ್ತಾ ಬರ್ತದೆ, ಹಗಲು ಜಾಸ್ತಿ, ರಾತ್ರಿ ಕಡಿಮೆ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಜೊತೆಗೆ ಈ ದ್ವಾದಶ ರಾಶಿಗಳ ಫಲಾನುಫಲಗಳು ಈ ಸಂಕ್ರಾಂತಿ ಹಬ್ಬ ಯಾರಿಗೆ ವಿಶೇಷತೆಯನ್ನು ಕೊಡುತ್ತೆ, ಯಾರಿಗೆ ಎಳ್ಳು ಯಾರಿಗೆ ಬೆಲ್ಲವನ್ನು ಕೊಡ್ತಕ್ಕಂಥದ್ದು ನೋಡೋಣ. ಮೊದಲು ಮೇಷರಾಶಿಯ ಫಲ ಜೊತೆಗೆ ಗ್ರಹಗಳ ಸ್ಥಿತವನ್ನು ನಾವು ಮೊದಲು ನೋಡೋಣ. ತದನಂತರ ಮೇಷರಾಶಿಯ ಫಲಗಳನ್ನು ನೋಡೋಣ. ಸೂರ್ಯ ಮಕರ ರಾಶಿಯಿಂದ ಹದಿನೈದನೇ ತಾರೀಕು ಬದಲಾವಣೆ, ಮಕರ ರಾಶಿಗೆ ಪ್ರವೇಶ ಇರ್ತಕ್ಕಂಥದ್ದು. ಹಾಗೆ ಬುಧ ಕುಜ ಸ್ಥಿತವಾಗಿರ್ತಕ್ಕಂಥದ್ದು ಧನುರಾಶಿಯಲ್ಲಿ ಸ್ಥಿತ, ಶುಕ್ರ ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಹದಿನೆಂಟನೇ ತಾರೀಕು ಶುಕ್ರ ಪಥ ಬದಲಾವಣೆಯನ್ನ ಮಾಡ್ತಾ ಇದೆ, ಅಂದರೆ ಧನುರಾಶಿಗೆ ಪಥ ಬದಲಾವಣೆಯನ್ನ ಮಾಡ್ತಕ್ಕಂಥದ್ದು. ರಾಹು ಸ್ಥಿತವಾಗಿರ್ತಕ್ಕಂಥದ್ದು ಮೀನರಾಶಿಯಲ್ಲಿ, ಶನಿ ಸ್ಥಿತವಾಗಿರ್ತಕ್ಕಂಥದ್ದು ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಹಾಗೆ ಕನ್ಯಾ ರಾಶಿಯಲ್ಲಿ ಕೇತು ಸ್ಥಿತವಾಗಿರ್ತಕ್ಕಂಥದ್ದು. ಚಂದ್ರ ಯಾವ ರಾಶಿಯಿಂದ ಸಂಚಾರದ ಕಾಲ? ಮಕರ ರಾಶಿಯಿಂದ ವೃಷಭ ರಾಶಿವರೆಗೆ ಸಂಚಾರದ ಕಾಲ. ಈ ಸಂಚಾರದ ಕಾಲದಲ್ಲಿ ಧನಿಷ್ಠ ನಕ್ಷತ್ರ, ಹಾಗೆ ಶತಭೀಷ ನಕ್ಷತ್ರ, ಪೂರ್ವ ಭಾದ್ರಪದ ಉತ್ತರ ಭಾದ್ರಪದ ನಕ್ಷತ್ರದಲ್ಲಿ ಸಂಚಾರ, ಹಾಗೆ ರೇವತಿ ನಕ್ಷತ್ರ, ಅಶ್ವಿನಿ ನಕ್ಷತ್ರ, ಜೊತೆಗೆ ಭರಣಿ ನಕ್ಷತ್ರ, ಕೃತಿಕಾ ನಕ್ಷತ್ರಗಳಲ್ಲಿ ಸಂಚಾರ. ಈ ಎಲ್ಲ ಸರ್ವೇ ಖಂಡಿತ ನೋಡಿ, ಎಲ್ಲ ಗ್ರಹಗಳ ನಕ್ಷತ್ರಗಳಲ್ಲೂ ಸಂಚಾರ. ಚಂದ್ರನ ನಕ್ಷತ್ರ ಒಂದು ಬಿಟ್ಟು ಮಿಕ್ಕ ಎಲ್ಲ ನಕ್ಷತ್ರಗಳಲ್ಲಿ ಚಂದ್ರ ಸಂಚಾರ ಮಾಡ್ತಕ್ಕಂಥದ್ದು, ಎಲ್ಲ ಗ್ರಹಗಳ ಒಂದು ನಕ್ಷತ್ರಗಳಲ್ಲಿ ಸಂಚಾರ ಇರೋದ್ರಿಂದ ದ್ವಾದಶ ರಾಶಿಗಳ ಫಲ ಅದ್ಭುತವಾದಂಥ ಫಲಗಳನ್ನು ಸಿಗುತ್ತೆ. ಯಾರಿಗೆ ಮಕರ ಸಂಕ್ರಾಂತಿ ಅದ್ಭುತ ಫಲಗಳನ್ನು ಕೊಡುತ್ತೆ, ರಾಜಯೋಗವನ್ನು ಯಾರಿಗೆ ಕೊಡುತ್ತೆ ನೋಡೋಣ. ಮೊದಲು ಮೇಷರಾಶಿಯವರ ಫಲಾಫಲ ಹೇಗಿದೆ? ಮೇಷರಾಶಿಯವರಿಗೆ ಪಂಚಮಾಧಿಪತಿಯಾಗಿರ್ತಕ್ಕಂಥದ್ದು ದಶಮ ಸ್ಥಾನ, ಅದ್ಭುತವಾದಂಥ ಫಲಗಳನ್ನು ನಾವು ನೋಡ್ಬೋದು. ಜೊತೆಗೆ ಅಷ್ಟಮ ಭಾವದಲ್ಲಿರ್ತಕ್ಕಂಥದ್ದು ಶುಕ್ರನಿದ್ದಾನೆ. ಶುಕ್ರ ಅಷ್ಟಮ ಭಾವದಿಂದ ಅದು ಸಹಿತವಾಗಿ ಹದಿನೆಂಟನೇ ತಾರೀಕು ನವಮ ನವಮ ಭಾವಕ್ಕೆ ಹೋಗುತ್ತೆ. ನವಮ ಭಾವದಲ್ಲಿ ಕುಜ ಸ್ಥಿತವಾಗಿದ್ದಾರೆ, ಬುಧ ಸ್ಥಿತವಾಗಿರ್ತಕ್ಕಂಥದ್ದು, ಶುಕ್ರ ಸ್ಥಿತವಾಗಿರ್ತಕ್ಕಂಥದ್ದು. ಅದ್ಭುತವಾದಂಥ ರಾಜಯೋಗದ ಮಕರ ಸಂಕ್ರಾಂತಿ ಮೇಷರಾಶಿಯವರಿಗೆ. ಸಪ್ ಆರರ ಭಾವದಲ್ಲಿ ಶತ್ರುವಿನ ವಿನಾಶ ಕೇತು ಸ್ಥಾನವಾಗಿರ್ತಕ್ಕಂಥದ್ದು. ಆರು ಸ್ಥಾನ ನೋಡಿ, ನಾವು ಆರರ ಸ್ಥಾನ, ದಶಗೆ ಒಂಬತ್ತರ ಸ್ಥಾನ, ಜೊತೆಗೆ ದಶಮ ಸ್ಥಾನ, ಜೊತೆಗೆ ಹನ್ನೊಂದರ ಭಾವ, ಇವೆಲ್ಲವನ್ನ ನಾವು ಭಾವಗಳನ್ನು ನೋಡಿದಾಗ ಅದ್ಭುತವಾಗಿ ಮೇಷರಾಶಿಯವರಿಗೆ ಮಕರ ಸಂಕ್ರಾಂತಿ ಎಲ್ಲವನ್ನ ಕೊಡುತ್ತೆ, ಅಧಿಕಾರವನ್ನ ಕೊಡುತ್ತೆ. ಜೊತೆಗೆ ಹೆಸರು, ಕೀರ್ತಿ, ಪ್ರತಿಷ್ಠೆಯನ್ನು ಕೊಡ್ತಕ್ಕಂಥದ್ದು ನೋಡ್ಬೋದು, ಆರೋಗ್ಯ ಅಭಿವೃದ್ಧಿ ಕೊಡ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಆದರೆ ಒಂದು ವಿಚಾರ, ರಾಹುವಿನ ಶಾಂತಿ ಅಗತ್ಯತೆ. ರಾಹು ಗುರು ಸ್ಥಿತವಾಗಿರ್ತಕ್ಕಂಥ ಜನ್ಮದಲ್ಲೇ ಸ್ಥಿತವಾಗಿದ್ದಾನೆ. ಈ ಜನ್ಮದಲ್ಲಿರೋದ್ರಿಂದ ಅದ್ಭುತವಾಗಿರ್ತಕ್ಕಂಥ ನೋಡಿ ವಿಶೇಷತೆ, ಒಂಬತ್ತು ಮತ್ತೆ ಹನ್ನೆರಡರ ಅಧಿಪತಿಯಾಗಿರ್ತಕ್ಕಂಥದ್ದು ಲಗ್ನದಲ್ಲಿದ್ದಾನೆ. ಹಾಗೆ ಕುಜ ಒಂಬತ್ತರ ಭಾವದಲ್ಲಿದ್ದಾನೆ. ಒಂಬತ್ತರ ಭಾವ ಗುರುವಿನ ಸ್ಥಾನದಲ್ಲಿರೋದ್ರಿಂದ ಅದ್ಭುತವಾದಂಥ ರಾಜಯೋಗದ ಕಾಲ ಅಂತ ಕೂಡ ಕರೆದ್ವಿ. ಈ ರಾಜಯೋಗದಲ್ಲಿ ವಿಶೇಷವಾಗಿ ರಾಹು ಶಾಂತಿಯನ್ನ ಮಾಡಿಕೊಂಡ್ರೆ ಮೇಷರಾಶಿಯವ್ರಿಗೆ ಈ ವಾರದಲ್ಲಿ ಅದ್ಭುತ ಎಲ್ಲ ಲಾಭ ಅಂತ ನೋಡಿದ್ವಿ. ಖಂಡಿತವಾಗಿ ವಿಶೇಷತೆ ಇರ್ತದೆ. ಶನಿ ಎಲ್ಲ ಥರದ ಲಾಭವನ್ನು ಕೊಡುತ್ತೆ. ರಾಹುವಿಗೋಸ್ಕರ ಹುದ್ದಿನ ಕಾಳನ್ನು ದಾನ ಮಾಡಿ ಅಥವಾ ವಡೆಗಳನ್ನು ಮಕರ ಸಂಕ್ರಾಂತಿಯೊಂದು ತುಂಬ ವೃದ್ಧರಿಗೆ ವಡೆಯ ಒಂದು ಇಡ್ಲಿ ವಡೆ ಕೊಡ್ತಕ್ಕಂಥದ್ದು, ಆ ವಿಚಾರಗಳಲ್ಲಿ ಅದ್ಭುತವಾದಂಥ ಫಲಗಳನ್ನು ಕೊಡುತ್ತೆ. ಹಾಗೆ ಸಾಧ್ಯವಾದಷ್ಟು ದುರ್ಗಾ ಆರಾಧನೆಯನ್ನ ಅದ್ಭುತದಿಂದ ಫಲ. ಹಾಗೆ ವೃಷಭ ರಾಶಿಯ ಫಲಾಫಲ ಹೇಗಿದೆ? ವೃಷಭ ರಾಶಿಯಲ್ಲಿ ಅಷ್ಟಮ ಭಾವದಲ್ಲಿ ಗ್ರಹಗಳು ಸ್ಥಿತ ಜಾಸ್ತಿ ಇದೆ ನೋಡಿ. ಕುಜ ಅಷ್ಟಮ ಭಾವದಲ್ಲಿದ್ದಾನೆ, ಎರಡರ ಅಧಿಪತಿ ಅಷ್ಟಮ ಭಾವದಲ್ಲಿದ್ದಾನೆ, ಜೊತೆಗೆ ಶುಕ್ರ ಕೂಡ ಅಷ್ಟಮ ಭಾವಕ್ಕೆ ಹೋಗುತ್ತೆ. ಒಂಬತ್ತರ ಭಾವದಲ್ಲಿ ಸೂರ್ಯ, ದಶಮ ಭಾವದಲ್ಲಿ ಶನಿ ಸ್ಥಿತವಾಗಿರ್ತಕ್ಕಂಥದ್ದು. ಹಾಗೆ ಏಕಾದಶ ಭಾವದಲ್ಲಿ ರಾಹು ಸ್ಥಿತ, ಪಂಚಮ ಭಾವದಲ್ಲಿ ಕೇತು. ವೃಷಭ ರಾಶಿಯವರಿಗೆ ಅಷ್ಟು ಉತ್ತಮ ಫಲಗಳು ಈ ವಾರದಲ್ಲಿಲ್ಲ. ಸ್ವಲ್ಪ ಎಚ್ಚರಿಕೆಯ ಕಾಲ. ನಿಮ್ಮ ನಂಬಿದವರೇ ನಿಮ್ಮನ್ನ ಮೋಸ ಮಾಡ್ತಕ್ಕಂಥ ಕಾಲ ಸಹಿತವಾಗುತ್ತೆ. ಹಣಕಾಸಿನ ಅಡಚಣೆ ಬರ್ತಕ್ಕಂಥದ್ದಿರುತ್ತೆ, ಅಡೆತಡೆಗಳು ಜಾಸ್ತಿ ಬರ್ತಕ್ಕಂಥದ್ದು ಜಾಸ್ತಿ ನೋಡ್ಬೋದು. ಯಾಕೆಂದ್ರೆ ಅಷ್ಟಮ ಭಾವದಲ್ಲಿ ಮೂರು ಗ್ರಹಗಳ ಸ್ಥಿತವಾಗಿರ್ತಕ್ಕಂಥದ್ದು. ನಿಮ್ಮ ಲಗ್ನಾಧಿಪತಿ ಕೂಡ ಸಹಿತವಾಗಿ ಅಷ್ಟಮ ಭಾವಕ್ಕೆ ಹೋಗುತ್ತೆ. ಶುಕ್ರ ಕುಜ ಗಾಡಿಯಿಂದ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಮಕರ ಸಂಕ್ರಾಂತಿಯಂದು ಶಿವನನ್ನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಅಲ್ಲಿ ಆದಷ್ಟು ಈ ದಾನ ಧರ್ಮಗಳನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಗೋಧಿಯ ಪಾಯಸವನ್ನ ದಾನ ಮಾಡಿ ಖಂಡಿತ ನೋಡಿ. ವೃಷಭ ರಾಶಿಯವರಿಗೆ ಎಚ್ಚರಿಕೆಯ ಕಾಲ ಆಗಿರೋದ್ರಿಂದ ನಿಮ್ಮ ಅತಿಯಾಸೆ ಕೂಡ ಅಷ್ಟು ಉತ್ತಮವಲ್ಲ. ಅತಿಯಾಸೆಯಿಂದ ಸಮಸ್ಯೆಗಳು ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಶನಿ ನಿಮಗೆ ರಾಜಯೋಗವನ್ನು ಕೊಟ್ಟರು, ಯಾಕೆಂದರೆ ಗ್ರಹಗಳು ಅಷ್ಟಮ ಭಾವದಲ್ಲಿ ಹೆಚ್ಚು ಪ್ರಬಲತೆಯನ್ನು ಇರೋದ್ರಿಂದ ಸ್ವಲ್ಪ ಸಮಸ್ಯೆಗಳು ಜಾಸ್ತಿ ವೃಷಭ ರಾಶಿಯವರಿಗೆ ನಾವು ನೋಡ್ಬೋದು. ಸ್ವಲ್ಪ ಜಾಗರೂಕತೆ. ಹನ್ನೆರಡರ ಭಾವದಲ್ಲಿ ಗುರು, ಹನ್ನೊಂದರ ಅಧಿಪತಿ ಹನ್ನೆರಡರ ಭಾವದಲ್ಲಿ ಖರ್ಚುಗಳು ಇದ್ದಕ್ಕಿದ್ದಾಗೆ ಆಧ್ಯಾತ್ಮಿಕವಾದಂಥ ಖರ್ಚು ಬರ್ಬೋದು, ಅನ್ವಾಂಟೆಡ್ ಖರ್ಚುಗಳು ಜಾಸ್ತಿ ಆಗ್ಬೋದು. ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಗೋಧಿಯ ಪಾಯಸವನ್ನು ಕೊಡಿ, ಸೂರ್ಯನ ಅಭಿಮುಖವಾಗಿ ನಿಂತ್ಕೊಂಡು ಗಾಯತ್ರಿ ಮಂತ್ರವನ್ನು ಪಠನೆ ಮಾಡ್ತಕ್ಕಂಥದ್ದು ಅದ್ಭುತ. ಹಾಗೆ ಮಿಥುನ ರಾಶಿಯ ಫಲಾಫಲ ಹೇಗಿದೆ ಈ ವಾರದಲ್ಲಿ? ಏನಾದರೂ ಅದ್ಭುತ ಫಲಗಳನ್ನು ಕೊಡ್ತಾ ನೋಡಿ. ಸಪ್ತಮ ಭಾವದಲ್ಲಿ, ಏಕೆಂದರೆ ಕೇಂದ್ರ ಭಾವದಲ್ಲಿ ಮಿಥುನ ರಾಶಿಯವರಿಗೆ ಗ್ರಹಗಳು ಹೆಚ್ಚು ನೋಡಿ. ಚತುರ್ಥ ಭಾವದಲ್ಲಿ ಕೇತು, ಸಪ್ತಮ ಭಾವದಲ್ಲಿ ಕುಜ ಹಾಗೆ ಬುಧ, ಜೊತೆಗೆ ಶುಕ್ರ ಸಂಚಾರ ಕೂಡ ಇದೆ. ಅಷ್ಟಮ ಭಾವದಲ್ಲಿ ಸೂರ್ಯ, ಒಂಬತ್ತರ ಭಾವದಲ್ಲಿ ಶನಿ, ದಶಮ ಭಾವದಲ್ಲಿರ್ತಕ್ಕಂಥದ್ದು ರಾಹು, ಹನ್ನೊಂದರ ಭಾವದಲ್ಲಿರ್ತಕ್ಕಂಥದ್ದು ಗುರು. ಒಂದು ರೀತಿಯಾಗಿ ನೀವು ಸೂರ್ಯನ ಶಾಂತಿ ಒಂದು ಅಗತ್ಯತೆ ಇದೆ. ಮಿಕ್ಕ ವಿಚಾರಗಳು ಅದ್ಭುತವಾದಂಥ ಫಲಗಳು, ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ. ಭೂಮಿಯಿಂದ ಲಾಭವನ್ನು ನೋಡ್ತೀರಿ, ಜೊತೆಗೆ ಆ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಒಂಬತ್ತರ ಭಾವ ಶನಿ ಭಾಗ್ಯಕ್ಕೆ ಕಾರಕ ಆಗಿರೋದ್ರಿಂದ ಭಾಗ್ಯಾಧಿಪತಿ ಅಂತ ಕೂಡ ಕರೆದ್ವಿ. ಆ ಭಾಗ್ಯದಲ್ಲೇ ಇದ್ದಾನೆ. ಒಂದಲ್ಲ ಒಂದು ರೀತಿಯ ಅದೃಷ್ಟ ನಿಮ್ಮಲ್ಲಿ ಕಾದಿದೆ. ಸೂರ್ಯನ ಒಂದು ಶಾಂತಿಗೋಸ್ಕರ ಸೂರ್ಯನ ಗಾಯತ್ರಿ ಮಂತ್ರ ಪಠನೆ ಮಾಡ್ತಕ್ಕಂಥದ್ದು, ಗೋಧಿಯ ಪಾಯಸವನ್ನು ದಾನ ಮಾಡ್ತಕ್ಕಂಥದ್ದು ಮಕರ ಸಂಕ್ರಾಂತಿಯೊಂದು ಆದಷ್ಟು ಉತ್ತಮ ಫಲಗಳಿಗೆ ಹೆಚ್ಚು ಕಾಲ. ಹಾಗೆ ಕಟಕ ರಾಶಿಯ ಫಲಾಫಲ ಹೇಗಿದೆ? ಕಟಕ ರಾಶಿಯವರಿಗೆ ಆರರ ಭಾವದಲ್ಲಿ ಸ್ಥಿತವಾಗಿರ್ತಕ್ಕಂಥ ಗ್ರಹಗಳು ಕುಜ, ಶುಕ್ರ ಹಾಗೆ ಬುಧ, ಜೊತೆಗೆ ತೃತೀಯ ಭಾವದಲ್ಲಿರ್ತಕ್ಕಂಥದ್ದು ಕೇತು, ಅಷ್ಟಮ ಭಾವದಲ್ಲಿ ಶನಿ, ನಿಮ್ಮ ಎರಡರ ಅಧಿಪತಿ ಸಪ್ತಮ ಭಾವದಲ್ಲಿದ್ದಾನೆ, ಜೊತೆಗೆ ಒಂಬತ್ತರ ಭಾವದಲ್ಲಿ ರಾಹು, ದಶಮ ಭಾವದಲ್ಲಿ ಗುರು. ಕಟಕ ರಾಶಿಯ ಫಲ ಮಕರ ಸಂಕ್ರಾಂತಿಯ ಫಲಾಫಲ ನೋಡೋದಾದ್ರೆ ಅಷ್ಟು ಉತ್ತಮದ ಕಾಲವಲ್ಲ. ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ, ಸ್ಥಳ ಬದಲಾವಣೆಯನ್ನು ನೋಡ್ತಕ್ಕಂಥ ಸಾಧ್ಯತೆಗಳು ಬರ್ಬೋದು, ನಿಮ್ಮ ನಂಬಿದವರೇ ಮೋಸ ಮಾಡ್ತಕ್ಕಂಥ ಸಾಧ್ಯತೆಗಳು ಬರ್ಬೋದು. ಗುರು ದಶಮ ಭಾವದಲ್ಲಿ ಅಷ್ಟು ಗುರು ಬಲ ಇರೋದಿಲ್ಲ. ದಶಮ ಭಾವ, ಕೇಂದ್ರ ಭಾವ, ಗಜಕೇಸರಿ ಯೋಗ ಎಕ್ಸೆಟ್ರಾ ಎಲ್ಲ ನೋಡ್ಬೋದು. ಆದರೂ ಸಹಿತವಾಗಿ ಅಲ್ಲಿ ಗುರು ದಶಮ ಭಾವದಲ್ಲಿ ನೀಚ ಅಂತ ಕೂಡ ಕರೆದ್ವಿ. ಸಪ್ತಮ ಭಾವದಲ್ಲಿ ಸೂರ್ಯನ ಬಲನೂ ಕೂಡ ಕಡಿಮೆ, ಯಾಕೆಂದ್ರೆ ಸಪ್ತಮ ಸ್ಥಾನದಲ್ಲಿ ನೀಚ ಸೂರ್ಯ. ಇಲ್ಲಿ ಅಷ್ಟು ಉತ್ತಮ ಫಲಗಳನ್ನು ಹೊಸ ಬಡ ಹೊಸ ಹೊಸದಾಗಿ ಏನಾದರೂ ಕೆಲಸಗಳನ್ನು ಪ್ರಾರಂಭ ಮಾಡ್ತಿದ್ದೀರೋ ಖಂಡಿತವಾಗಿ ಬೇಡ. ಅಷ್ಟು ಉತ್ತಮದ ಕಾಲವಲ್ಲ ಕಟಕ ರಾಶಿಯವರಿಗೆ. ಅಷ್ಟಮ ಭಾವದಲ್ಲಿ ಶನಿ ಸ್ಥಿತವಾಗಿರ್ತಕ್ಕಂಥದ್ದು, ಇದ್ದಕ್ಕಿದ್ದಾಗೆ ಸಂಕಷ್ಟಗಳು ನಿಂದನೆಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾರೊಟ್ಟಿಗೂ ಮನಸ್ತಾಪಗಳನ್ನು ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಅಣ್ಣ ತಮ್ಮಂದರ ವಿಚಾರಗಳಲ್ಲಿ ಸ್ವಲ್ಪ ಜಾಗರೂಕತೆ ಇರ್ರಿ. ಯಾವುದೇ ಕಾರಣಕ್ಕೂ ಬೇರೆಯವರನ್ನ ಮಾತನ್ನ ಕೇಳಿ ಸುಮ್ಮನೆ ದುಡುಕಿನ ಸ್ವಭಾವವನ್ನು ಮಾಡ್ಕೊಂಡಿದ್ದೆ ಆದಲ್ಲಿ ಒಂದು ರೀತಿಯಾಗಿ ಸಂಕಷ್ಟಗಳು ಪ್ರಾರಂಭ. ಎಳ್ಳು ಜಾಸ್ತಿ ಆಗ್ಬಿಡುತ್ತೆ ಬೆಲ್ಲಕ್ಕಿನ್ನ. ಸ್ವಲ್ಪ ಜಾಗರೂಕತೆ. ಎಳ್ಳನ್ನು ಪ್ರಧಾನವಾಗಿ ಕಟಕ ರಾಶಿಯವರು ದಾನ ಮಾಡ್ತಕ್ಕಂಥದ್ದು ಮುಖ್ಯ. ಹಾಗೆ ಶಿವನ ಆರಾಧನೆಯನ್ನ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಸಿಂಹರಾಶಿಯ ಫಲ ಹೇಗಿದೆ? ನಿಮ್ಮ ಲಗ್ನಾಧಿಪತಿ ಆರರ ಭಾವದಲ್ಲಿದ್ದಾನೆ, ಪಂಚಮ ಭಾವದಲ್ಲಿ ಕುಜ ಬುಧ ಶುಕ್ರ, ಹಾಗೆ ಎರಡರ ಭಾವದಲ್ಲಿ ಧನಸ್ಥಾನದಲ್ಲಿ ಕೇತುನಿದ್ದಾನೆ, ಹಾಗೆ ಅಷ್ಟಮ ಭಾವದಲ್ಲಿ ರಾಹು, ಒಂಬತ್ತರ ಭಾವದಲ್ಲಿ ಗುರು. ಗುರು ಬಲದಿಂದ ಸ್ವಲ್ಪ ಮಟ್ಟಿಗೆ ಉತ್ತಮ. ಆದರೆ ನಿಮ್ಮ ಆರೋಗ್ಯದ ವಿಚಾರವಾಗಿ ಜಾಗರೂಕತೆ, ನಿಮ್ಮ ಅಹಮ್ಮನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಮುಖ್ಯ. ಸಿಂಹರಾಶಿಯವರು ನೋಡಿ, ನಿಮ್ಮ ಅಹಮ್ಮಿಂದ ನಿಮ್ಮ ಸಂಬಂಧಿಗಳೇ ದೂರ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ.
ಹಾಗಾಗಿ ನೀವು ಸುಮ್ಮನೆ ಇದ್ದಕ್ಕಿದ್ದಾಗೆ ಸಿಟ್ಟು ಕೋಪಗಳಿಂದ ವಿಪರೀತವಾದಂಥ ಸಮಸ್ಯೆಯನ್ನು ತಂದ್ಕೊಂಡ್ರೆ ನಿಮ್ಮ ಕಷ್ಟ ಕಾಲಕ್ಕೆ ಯಾರೂ ಆಗೋದಿಲ್ಲ. ಗುರು ಬಲ ಇದೆ ಅಂತ ಹೇಳಿ ನೀವೇನಾದರೂ ಮಾಡ್ಲಿಕ್ಕೆ ಹೋದರೆ ಸಮಸ್ಯೆಗಳು, ಬೇರೆ ಗ್ರಹಗಳ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಧರ್ಮದಲ್ಲಿ ಇದ್ದಾಗ ಮಾತ್ರ ಶನಿ ನಿಮಗೆ ಸಪ್ತಮ ಭಾವದಲ್ಲಿ ಶನಿ ನೋಡಿ ಏ ನೇರ ನೋಟವನ್ನು ನೋಡ್ತಾ ಇದ್ದಾನೆ. ಧರ್ಮಯುತವಾಗಿದ್ರೆ ಖಂಡಿತ ಮಕರ ಸಂಕ್ರಾಂತಿ ಅದ್ಭುತವಾದಂಥ ಸಿಂಹರಾಶಿಯವರಿಗೆ ಫಲಾನುಫಲಗಳನ್ನು ಕೊಡುತ್ತೆ. ಮಿಕ್ಕ ವಿಚಾರ ಸಾಧಾರಣ ಫಲ. ರಾಹು ಶಾಂತಿ ಅಗತ್ಯತೆ ಇದೆ. ರಾಹು ಶಾಂತಿ ಬಹಳ ಖಂಡಿತ ಮಾಡ್ಕೊಳ್ಳಿ. ಹಾಗೆ ದುರ್ಗಾ ದೇವಸ್ಥಾನಕ್ಕೆ ಭೇಟಿ ಮಾಡಿ. ಕನ್ಯಾ ರಾಶಿಯ ಫಲಾಫಲ ಹೇಗಿದೆ? ಕನ್ಯಾ ರಾಶಿಯವರಿಗೆ ಸಪ್ ಆರರ ಸಪ್ತಮ ಭಾವದಲ್ಲಿ ರಾಹು, ಆರರ ಭಾವದಲ್ಲಿ ಶನಿ ಸ್ಥಿತವಾಗಿರ್ತಕ್ಕಂಥದ್ದು. ಹಾಗೆ ನಿಮ್ಮ ದ್ವಾದಶಾಧಿಪತಿ ಪಂಚಮ ಭಾವಕ್ಕೆ ಹೋಗಿದ್ದಾನೆ. ಹಾಗೆ ಚತುರ್ಥ ಭಾವದಲ್ಲಿ ಗ್ರಹಗಳು ಕುಜ, ಬುಧ, ಹಾಗೆ ಶುಕ್ರ ಕೂಡ ನಾಲ್ಕರ ಭಾವದಲ್ಲಿ ಹೋಗ್ತಾ ಇದ್ದಾನೆ. ಒಂದು ರೀತಿಯಾಗಿ ಕನ್ಯಾ ರಾಶಿಯ ಫಲಾಫಲ, ಈ ಯಾರು ಈ ಜಮೀನ್ ಖರೀದಿ ಮಾಡ್ತಿದ್ದಾರೋ ಅಥವಾ ಈ ಜಮೀನ್ ಕ್ರಯ ವಿಕ್ರಯ ಮಾಡ್ತಾ ಅಂತವ್ರಿಗೆ ಅದ್ಭುತವಾದಂಥ ಫಲಗಳು. ಆದರೆ ಸ್ವಲ್ಪ ಮಟ್ಟಿಗೆ ಹಣದ ವಿಚಾರವಾಗಿ ಕನ್ಯಾ ರಾಶಿಯವರು ಜಾಗರೂಕತೆ. ಯಾಕೆಂದ್ರೆ ದ್ವಾದಶಾಧಿಪತಿ ಪಂಚಮ ಭಾವಕ್ಕೆ ಹೋದಾಗ ಆರೋಗ್ಯ ಅಭಿವೃದ್ಧಿ ಆಗೋದ್ರ ಜೊತೆಗೆ ಹಣಕಾಸಿನಲ್ಲಿ ಸಮಸ್ಯೆಯನ್ನು ತಂದ್ಕೊಡುತ್ತೆ. ಸ್ವಲ್ಪ ಯಾರಿಗಾದ್ರೂ ಕೊಟ್ಟು ಹಣಗಳನ್ನು ಕಳ್ಕೊಳ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ಚೂರು ಜಾಗರೂಕತೆ. ಜೊತೆಗೆ ಅಷ್ಟಮ ಭಾವದಲ್ಲಿ ಗುರು ಇದ್ದಾನೆ, ಗುರು ಶಾಂತಿ ಅಗತ್ಯತೆಯನ್ನು ನೋಡ್ಕೋಬೇಕಾಗುತ್ತೆ. ಗುರುಶಾಂತಿ ಅಷ್ಟಮ ಭಾವದಲ್ಲಿ ವಿಪರೀತವಾಗಿ ಒಮ್ಮೊಮ್ಮೆ ಅಧಿಕವಾದಂಥ ಲಾಭವನ್ನು ತಂದರೂ ಸಹಿತವಾಗಿ ಈ ಪಂಚಮ ಭಾವ ಅಷ್ಟು ಉತ್ತಮದ ಫಲಗಳನ್ನು ಕೊಡ್ಲಿಕ್ಕಿಲ್ಲ. ಹಾಗಾಗಿ ಸೂರ್ಯನ ಶಾಂತಿಯನ್ನ ನೀವು ಸಹಿತವಾಗಿ ಮಾಡ್ಕೊಳ್ಳಿ. ಸೂರ್ಯನ ಅಭಿಮುಖವಾಗಿ ನಿಂತ್ಕೊಂಡು ಗಾಯತ್ರಿ ಮಂತ್ರ ಓಂ ಗೃಣಿ ಆದಿತ್ಯಾಯ ಸೂರ್ಯಾಯ ಓಂ ಈ ಮಂತ್ರಗಳನ್ನು ಹೇಳೋದ್ರಿಂದ ಸೂರ್ಯ ಶಾಂತಿ ಆಗೋಗ್ಬಿಡುತ್ತೆ. ಹಾಗೆ ತುಲಾ ರಾಶಿಯ ಫಲಾಫಲ ಹೇಗಿದೆ? ತುಲಾರಾಶಿಯಲ್ಲಿ ಸಪ್ತಮ ಭಾವದಲ್ಲಿ ಗುರು ವಕ್ರತ್ಯಾಗವನ್ನ ಮಾಡಿ ಅದ್ಭುತವಾದಂಥ ಗುರು ಬಲವೊಂದಿಗೆ ಇದೆ. ಆರರ ಭಾವದಲ್ಲಿ ರಾಹು, ಹನ್ನೆರಡರ ಭಾವದಲ್ಲಿ ಕೂತಿರ್ತಕ್ಕಂಥದ್ದು ಕೇತು. ನೋಡು, ನಾನೀಗಾಗಲೇ ಒಂದು ವಿಡಿಯೋವನ್ನು ಮಾಡಿದ್ದೇನೆ, ನೋಡ್ಕೊಳ್ಳಿ ಅದನ್ನು. ಕೋದಂಡ ರಾಹು ಯೋಗ ಅಂತ ಮಾಡಿದ್ವಿ. ಈ ಕೋದಂಡ ರಾಹು ಯೋಗ ಬಹಳ ಅದ್ಭುತವಾದಂಥ ಫಲಗಳನ್ನು ಕೊಡುತ್ತೆ. ಇದ್ದಕ್ಕಿದ್ದಾಗ ಶ್ರೀಮಂತಿಕೆಯನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆ ತುಲಾ ರಾಶಿಯವರಿಗೆ ಆ ಭಾವದಲ್ಲಿದ್ದಾರೆ. ಜೊತೆಗೆ ಪಂಚಮ ಭಾವದಲ್ಲಿ ಚತುರ್ಥಾಧಿಪತಿ ಪಂಚಮ ಭಾವದಲ್ಲಿ ರಾಜಯೋಗದ ಕಾಲ. ನಿಮ್ಮ ಹನ್ನೊಂದರ ಅಧಿಪತಿ ಕೂತಿರ್ತಕ್ಕಂಥದ್ದು ಚತುರ್ಥ ಭಾವ. ಅದ್ಭುತವಾದಂಥ ತುಲಾ ರಾಶಿಯ ಫಲಗಳು. ತೃತೀಯ ಭಾವದಲ್ಲಿ ಗ್ರಹಗಳು ಸ್ಥಿತವಾಗಿದ್ದಾವೆ. ತೃತೀಯ ಸ್ಥಾನ ಎಫರ್ಟ್ ಅಂತ ಕರಿತೀವಿ, ನೆರೆಹೊರೆ ಅಂತ ಕರಿತೀವಿ, ನಿಮ್ಮ ಬಲ ಅಂತ ಕರಿತೀವಿ, ಕಮ್ಯುನಿಕೇಶನ್ ಅಂತ ಕರಿತೀವಿ. ಇವೆಲ್ಲ ವಿಚಾರಗಳಲ್ಲಿ ತುಲಾರಾಶಿಯವರಿಗೆ ಅದ್ಭುತವಾದಂಥ ಫಲಗಳನ್ನು ಕೊಡುತ್ತೆ. ಆದರೆ ಕೇತು ಶಾಂತಿ ಇದ್ದಕ್ಕಿದ್ದಾಗೆ ಏನಾದರೂ ಒಂದು ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳಿರೋದ್ರಿಂದ ಕೇತು ಶಾಂತಿ, ಗಣಪತಿಯ ಆರಾಧನೆ, ಗರಿಕೆಯನ್ನು ಇಟ್ಟು ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ, ಖಂಡಿತ ಉತ್ತಮ ಫಲ ಅಂತ ನೋಡಿದ್ವಿ. ಹಾಗೆ ವೃಶ್ಚಿಕ ರಾಶಿಯ ಫಲ ಹೇಗಿದೆ? ವೃಶ್ಚಿಕ ಈ ವಾರದಲ್ಲಿ ಅದ್ಭುತವಾದಂಥ ಫಲಗಳನ್ನು ಕೊಡುತ್ತಾ ನಿಮ್ಮ ಲಗ್ನಾಧಿಪತಿ ಧನಸ್ಥಾನಕ್ಕೆ ಹೋಗಿದ್ದಾನೆ, ಮೌಢ್ಯ ತ್ಯಾಗವನ್ನ ಮಾಡ್ತಾ ಇದ್ದಾನೆ. ಹಾಗೆ ನಿಮ್ಮ ಲಗ್ನದಲ್ಲೇ ಶುಕ್ರ ಇದೆ, ಹದಿನೆಂಟನೇ ತಾರೀಕು ಅದು ಧನಭಾವಕ್ಕೆ ಹೋಗ್ತಾ ಇದೆ. ನಿಮ್ಮ ಲಾಭಾಧಿಪತಿ ಸಹಿತವಾಗಿ ಧನಭಾವದಲ್ಲಿದ್ದಾನೆ. ತೃತೀಯ ಭಾವದಲ್ಲಿರ್ತಕ್ಕಂಥದ್ದು ದಶಮಾಧಿಪತಿ ತೃತೀಯ ಭಾವ. ಒಂದು ರೀತಿಯಾಗಿ ಇವೆಲ್ಲ ವಿಶ್ಲೇಷಣೆಯನ್ನು ತಗೊಂಡಾಗ ಖಂಡಿತ ಅದ್ಭುತವಾದಂಥ ಕಾಲ ಮಕರ ಸಂಕ್ರಾಂತಿ ವೃಶ್ಚಿಕ ರಾಶಿಯವರಿಗಿರುತ್ತೆ. ಆದರೆ ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ, ಅಥವಾ ಮಕ್ಕಳ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆಗಳು ಬರ್ಬೋದು. ಮಿಕ್ಕ ವಿಚಾರ ಅದ್ಭುತ ಪಾಲ್ ಅದ್ಭುತವಾದಂಥ ಫಲಗಳು. ಗುರುಶಾಂತಿಯನ್ನು ಮಾಡ್ಕೊಳ್ಳಿ, ಅಥವಾ ಅರಿಶಿಣವನ್ನ ಅರಿಶಿಣದಿಂದ ಶಿವನಿಗೆ ಅಭಿಷೇಕವನ್ನ ಮಾಡಿ, ಚಂದನ ಅಭಿಷೇಕ ಅಂತ ಕರೆದ್ವಿ. ಇದರಿಂದ ಖಂಡಿತ ಕಷ್ಟ ನಷ್ಟಗಳು ದೂರ ಆಗ್ತಕ್ಕಂಥದ್ದಿರುತ್ತೆ. ಮಕರ ಸಂಕ್ರಾಂತಿ ಮಿಶ್ರ ಫಲಗಳು ವೃಶ್ಚಿಕ ರಾಶಿಯವರಿಗೆ ನಾವು ನೋಡ್ಬೋದು. ಹಾಗೆ ಧನುರ್ರಾಶಿಯ ಫಲಾಫಲ ಹೇಗಿದೆ? ನಿಮ್ಮ ನಷ್ಟಾಧಿಪತಿ ಲಗ್ನದಲ್ಲಿದ್ದಾನೆ, ಮೌಢ್ಯ ತ್ಯಾಗವನ್ನ ಮಾಡ್ತಿದ್ದಾನೆ. ಸೂರ್ಯ ಲಗ್ನದಲ್ಲಿತ್ತು, ಬದಲಾವಣೆ ಆಗ್ತಿದೆ ಎರಡರ ಸ್ಥಾನಕ್ಕೆ. ಜೊತೆಗೆ ಒಂಬತ್ತರ ಅಧಿಪತಿ ಎರಡರ ಭಾವಕ್ಕೆ ಹೋಗ್ತಿದ್ದಾನೆ. ತೃತೀಯ ಭಾವದಲ್ಲಿ ಶನಿ ಇದೆ, ಚತುರ್ಥ ಭಾವದಲ್ಲಿರ್ತಕ್ಕಂಥದ್ದು ರಾಹು, ಪಂಚಮ ಭಾವದಲ್ಲಿ ಗುರು ಸ್ಥಿತವನಾಗಿದ್ದಾನೆ, ದಶಮ ಭಾವದಲ್ಲಿ ಕೇತು ಸ್ಥಿತವಾಗಿರ್ತಕ್ಕಂಥದ್ದು. ಧನುರ್ರಾಶಿಯವರಿಗೂ ಕೂಡ ಈ ಮೂರು ಗ್ರಹ ಬಲ, ಜೊತೆಗೆ ತೃತೀಯಾಧಿಪತಿ ಶನಿ ಉಪಜಯ ಸ್ಥಾನದಲ್ಲಿ ಕ್ರೂರಗ್ರಹಗಳು ಅದ್ಭುತವಾದಂಥ ಫಲಗಳನ್ನು ಕೊಡುತ್ತೆ. ಒಂದೇ ಒಂದು ವಿಚಾರ, ನಿಮ್ಮ ಪ್ರಯಾಣದಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ನಿಮ್ಮ ಪ್ರಯಾಣದಲ್ಲಿ ಒಂದಷ್ಟು ಜಾಗರೂಕತೆ, ಹೋಗ್ತಾ ಇರೋದ್ರಲ್ಲ, ಫುಟ್ಪಾತಲ್ಲಿ ಹೋಗ್ತಾ ಇದ್ದೀರಾ ಅಥವಾ ನಡ್ಕೊಂಡು ಹೋಗ್ತಾ ಇದ್ದೀರಾ ಅಥವಾ ಬೈಕಲ್ಲಿ ಹೋಗ್ತಿದ್ದೀರಾ, ಸ್ವಲ್ಪ ಸಣ್ಣ ಪುಟ್ಟ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶ ಇರೋದ್ರಿಂದ ರಾಹು ಶಾಂತಿ ಖಂಡಿತ ನಿಮಗೆ ಗುರುಬಲ ಆಲ್ರೆಡಿ ಇದೆ. ಆ ಗುರುವಿನ ಒಂದು ಬಲದಿಂದ ಅದ್ಭುತವಾದಂಥ ಫಲಗಳು ಧನುರಾಶಿಯವರಿಗೂ ಸಿಗುತ್ತೆ. ಹಾಗೆ ಮಕರ ರಾಶಿಯ ಫಲಾಫಲ ಹೇಗಿದೆ? ಅಷ್ಟಮಾಧಿಪತಿಯಾಗಿರ್ತಕ್ಕಂಥದ್ದು ಒಂದರ ಭಾವಕ್ಕೆ, ಲಗ್ನ ಭಾವಕ್ಕೆ ಬಂದಿದ್ದಾನೆ. ಜೊತೆಗೆ ಹನ್ನೆರಡರ ಭಾವದಲ್ಲಿ ಮೂರು ಗ್ರಹಗಳು, ಹಾಗೆ ಎರಡರ ಭಾವದಲ್ಲಿರ್ತಕ್ಕಂಥದ್ದು ಶನಿ. ನೋಡಿ, ಇದು ಅಶುಭ ಕರ್ತರಿ ಯೋಗ ಅಂತ ನೋಡಿದ್ವಿ. ಇಲ್ಲಿ ಮಕರ ರಾಶಿಯವರಿಗೆ ಮಕರ ಸಂಕ್ರಾಂತಿ ಅಷ್ಟು ಉತ್ತಮದ ಫಲಗಳನ್ನು ಕೊಡಲ್ಲ. ಕೆಲವರು ಕೇಳ್ತಿರ್ತಾರೆ, ಏನ್ ಗುರುಗಳೇ ಮಕರ ರಾಶಿಯವರಿಗೆ ಸಂಕಷ್ಟಗಳನ್ನ ಹೇಳ್ತಿದ್ದೀರ? ಖಂಡಿತವಾಗಿ ಸಮಸ್ಯೆಗಳು ನಿಮಗೆ ಈಗಾಗಲೇ ಇದೆ. ಒಂದು ರೀತಿ ಏಪ್ರಿಲ್ವರೆಗೂ ಸ್ವಲ್ಪ ಸಂಕಷ್ಟದ ಕಾಲ, ತದನಂತರ ಅಭಿವೃದ್ಧಿಗೆ ಹೆಚ್ಚು ಪ್ರೇರಣೆ ಮಕರ ರಾಶಿಯವರೆಗೂ ಬರುತ್ತೆ. ತೃತೀಯ ಭಾವದಲ್ಲಿ ರಾಹು ಇದ್ದಾನೆ. ತೃತೀಯ ಭಾವದಲ್ಲಿ ಇರ್ತಕ್ಕಂಥ ರಾಹು ಉತ್ತಮ ಫಲಗಳಿಗೆ ಕಾರಕ. ಆದರೆ ಮಿಕ್ಕ ವಿಚಾರಗಳು ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಯಾಕೆಂದ್ರೆ ದಾನ ಅಷ್ಟು ಮಾಡಬೇಕಾಗ್ತದೆ. ಕುಜನ ಒಂದು ಲಾಭಾಧಿಪತಿ ಕುಜ, ತೊಗರಿ ಬೇಳೆ ದಾನ ಮಾಡ್ತಕ್ಕಂಥದ್ದು, ಹೆಸರು ಕಾಳು ದಾನ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಅಷ್ಟು ಉತ್ತಮ ಫಲ ಯಾವುದಪ್ಪ ಹೊಸ ಬಂಡವಾಳ ಆಗಿರ್ಬೋದು, ಮತ್ತೊಂದು ವಿಚಾರ ಆಗಿರ್ಬೋದು, ಸ್ವಲ್ಪ ಎಚ್ಚರಿಕೆಯ ಕಾಲ ಒಂದು ಮೂರ್ನಾಲ್ಕು ತಿಂಗಳು ಆದಷ್ಟು ಜಾಗರೂಕತೆ ಇರ್ತಕ್ಕಂಥದ್ದು ಮುಖ್ಯ. ಶಿವನ ಧ್ಯಾನವನ್ನು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಕುಂಭರಾಶಿಯ ಫಲ ಹೇಗಿದೆ? ಕುಂಭರಾಶಿಯಲ್ಲೇ ಶನಿ ಸ್ಥಿತವಾಗಿದ್ದಾನೆ. ಜೊತೆಗೆ ನೋಡಿ, ಮಕರ ಸಂಕ್ರಾಂತಿ ನಿಮ್ಮ ಸಪ್ತಮಾಧಿಪತಿ ಹನ್ನೆರಡರ ಭಾವದಲ್ಲಿ ಸ್ವಲ್ಪ ನಿಮ್ಮ ಮನೆಯವರೊಟ್ಟಿಗೆ ವಾಗ್ವಾದಗಳಾಗ್ತಕ್ಕಂಥದ್ದಿರುತ್ತೆ. ಅಥವಾ ಸಪ್ತಮ ಭಾವ ಏಳು ಹನ್ನೆರಡು ಸ್ಥಾನವನ್ನು ನೋಡಿದಾಗ ಕಳೆದು ಕಳೆದೋಗತಕ್ಕಂಥದ್ದು, ಅಥವಾ ಏನಾದರೂ ಹೆಂಡತಿಯ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಇನ್ನು ಮಿಕ್ಕ ವಿಚಾರ ನಾವು ನೋಡಿದಾಗ ಅದ್ಭುತವಾದಂಥ ಫಲಗಳು ಸಿಗುತ್ತೆ. ಹನ್ನೊಂದರ ಭಾವದಲ್ಲಿ ಗ್ರಹಗಳು ಜಾಸ್ತಿ ಇದ್ದಾಗಿದೆ. ಈ ಗ್ರಹ ಜಾಸ್ತಿ ಇದ್ದಾಗ ಲಾಭದಲ್ಲಿ ಅತ್ಯದ್ಭುತವಾದಂಥ ಫಲಗಳನ್ನು ಕೊಡುತ್ತೆ. ನೀವು ಮಾಡ್ಕೊಳ್ತಕ್ಕಂಥದ್ದು ಎಂಟರ ಅಧಿಪತಿ ಕೇತು ಶಾಂತಿ, ಹಾಗೆ ಸೂರ್ಯನ ಶಾಂತಿಯನ್ನ ಮಾಡ್ಕೊಳ್ಳಿ. ಖಂಡಿತ ಚಿತ್ರವರ್ಣದ ಬಟ್ಟೆಗಳನ್ನು ದಾನ ಮಾಡ್ತಕ್ಕಂಥದ್ದು ಸಂಕ್ರಾಂತಿಯಂದು, ಹಾಗೆ ಗೋಧಿ ಪಾಯಸವನ್ನು ಮಸ್ಟ್ ಅಂಡ್ should ದಾನ ಮಾಡಿ, ಖಂಡಿತ ಒಳ್ಳೆಯ ಕಾಲ. ಯಾಕೆಂದರೆ ಶನಿ ರಾಜಯೋಗದಲ್ಲಿದ್ದಾನೆ, ಮಂದಗತಿಯ ಚಾಲನೆ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ಅನ್ವಾಂಟೆಡ್ ಖರ್ಚುಗಳು ಜಾಸ್ತಿ ಆಗ್ಬೋದು, ಬಿಟ್ಟರೆ ಮಿಕ್ಕ ವಿಚಾರಗಳಲ್ಲೂ ಖಂಡಿತ ಅದ್ಭುತವಾದಂಥ ಫಲಗಳನ್ನು ಕೊಡುತ್ತೆ. ಕೊನೆಯದಾಗಿ ಮೀನರಾಶಿಯ ಫಲ. ಮೀನರಾಶಿಯಲ್ಲಿ ದಶಮ ಭಾವದಲ್ಲಿ ಹೆಚ್ಚು ಗ್ರಹಗಳಿದೆ. ಲಗ್ನದಲ್ಲಿ ರಾಹು ಇದ್ದಾನೆ, ಎರಡರ ಸ್ಥಾನದಲ್ಲಿ ಗುರುರಿದ್ದಾರೆ, ಹಾಗೆ ಸಪ್ತಮ ಭಾವದಲ್ಲಿರ್ತಕ್ಕಂಥದ್ದು ಕೇತು, ಹನ್ನೆರಡರ ಭಾವದಲ್ಲಿ ಶನಿ. ಶನಿ ಶಾಂತಿ ಅಗತ್ಯತೆ ಮೀನರಾಶಿಯವ್ರಿಗೆ ಈ ಮಕರ ಸಂಕ್ರಾಂತಿ ಈ ವಾರ ಅದ್ಭುತವಾದಂಥ ಫಲಗಳನ್ನು ಕೊಡುತ್ತೆ. ನಿಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ಶನಿ ಅಂದರೆ ಎಳ್ಳನ್ನು ದಾನ ಮಾಡ್ತಕ್ಕಂಥದ್ದು ಮರಿಬೇಡಿ. ಕುರುಡರಿಗೆ ಅಥವಾ ವಿಶೇಷವಾಗಿ ಈ ಕುಂಟರಿಗೆ ನೀವು ನಿಮ್ಮ ಕೈಲಾಗಿದ ಸಹಾಯವನ್ನು ಮಾಡಿ. ಅವ್ರಿಗೆ ವಿಶೇಷ ನೋಡಿ, ಅನಾಥಾಶ್ರಮ ಇದೆಯಾ, ನೀವು ಮಕರ ಸಂಕ್ರಾಂತಿಯೊಂದು ಕರಿಯ ಬ್ಲ್ಯಾಂಕೆಟನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ. ಅದ್ಭುತವಾದಂಥ ಫಲಗಳು ಮೀನರಾಶಿಯವರಿಗೆ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ ಅಂತ ಸಹಿತವಾಗಿ ನಾವು ನೋಡ್ತೀವಿ. ಇಷ್ಟು ದ್ವಾದಶ ರಾಶಿಗಳ ವಾರದ ಫಲ ಜೊತೆಗೆ ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನು ತಿಳಿಸ್ತಿದ್ದೇನೆ. ದಯಾಮಯನಾದಂಥ ಶಿವ ನಿಮ್ಮೆಲ್ಲರಿಗೂ ಆಯುರ ಆರೋಗ್ಯ ಐಶ್ವರ್ಯಗಳನ್ನು ಕೊಟ್ಟು ಆದಷ್ಟು ಬೆಲ್ಲವನ್ನು ಹೆಚ್ಚು ಕೊಡಲಿ ಅಂತ ಕೇಳ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು.